ಬಾಳಲ್ಲಿ ಬಡಿಬಾರದೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಬಾರದೇಕೆ? ನೀನಿತ್ತ ಕಾಯ, ನೀನಿತ್ತ ಕಾಯ, ನಿನ್ನ ಕೈಲೇ ಮಾಯ, ಆಗೋದು ಹೋಗೋದು ನಾ ಕಾಣೆನ. ನೀಡೋ ಶಿವ, ನೀಡದಿರೋ ಶಿವ, ಬಾಗುವುದು ನನ್ನ.
ಸುಪ್ತ ಸಾಗರ ಕಾದಿದೆ, ಮೊಳೆಯ ತಲೆಗಳ ಮೂಕ ಮರ್ಮರ ಇಂದು ಇಲ್ಲಿಗೂ ಹಾಯಿತೆ. ಯಾವ ಮೋಹನ ಮುರಳಿ ಕರೆ.
ನಿನ್ನ ಮಾತೆ ಘಂಟಾಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಬಜರಂಗಿ, ರೇ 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 ಪುಣ್ಯಾತ್ಮನು ನೀ ಬಜರಂಗಿ, ರೇ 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 ರೇ.
ಕಾಲ ಕ್ಷಣಿಕ ಕಣೋ, ಹೋ ಹೋ ಹೋ, ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ಮರಿಬೇಡ ತಾಯಿಯ ಋಣವ, ಮರಿಬೇಡ. ಆರದಿರಲಿ ಬೆಳಕು, ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಹಬ್ಬಿನಗಲಿ ಪ್ರೀತಿ. ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಹಬ್ಬಿನಗಲಿ ಪ್ರೀತಿ. ನೆಳಲೋ ಬಿಸಿಲೋ ಎಲ್ಲವೂ ನಿನ್ನದೇ, ನೆಳಲೋ ಬಿಸಿಲೋ ಎಲ್ಲವೂ ನಿನ್ನ.
ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದು?
ತರುವೇನು ಕೈ ಹಿಡಿದೇನೆಂದು ಕೈಯಾರ ತರುವೇನು, ವೈಯಾರಿ ಸಂಶಯವೇನ ನನ್ನಲ್ಲಿ, ವೈಯಾರಿ ಸಂಶಯವೇನ? ಸಿಟ್ಯಾಕ ನನ್ನಾಕಿ, ನಾನೇನ ಮಾಡೀನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ.
ವೈರಿಗಳ.
ಜೊತೆಯಲ್ಲಿ ಹೋರಾಡಿ ಕಾದಾಡಿ ಹರಸಿದರು ನೆತ್ತರವ, ಹರಸಿದರು ನೆತ್ತರವ. ಹಿಮಾಲಯದ ನೆಲದಲ್ಲಿ ವೈರಿಗಳ ಜೊತೆಯಲ್ಲಿ ಹೋರಾಡಿ ಕಾದಾಡಿ ಹರಸಿದರು ನೆತ್ತರವ. ದಿಕ್ಕೆಟ್ಟು ಓಡಿದರು ಹೇಡಿಯಿಂದ ವೈರಿಗಳು, ದಿಕ್ಕೆಟ್ಟು.
ಕೂಡುವೆನು ಆ ದೇವರಲ್ಲಿ ಮರುಜನ್ಮವನು ನಿನ್ನ ಮಡಿಲಲ್ಲಿ ವಾಪಸ್ ಬೇಡುವೆನು. ನೀ ಕ್ಷಮಿಸಿ ಬಿಡು, ನನ್ನ ಕಳಿಸಿಕೊಡು, ನಾ ಇದ್ದರೆ ನಿನ್ನ ನೋಡುವೆನು. ಆ ದೇವರಲ್ಲಿ ಮರುಜನ್ಮವನು ಈ ನೆಲದಲ್ಲಿ ವಾಪಸ್ ಬೇಡುವೆನು.
ಕೂಡಿಸಿ ಒಲಿಸು, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ತಣ್ಣೀರ್ ಸುರಿಸು, ಹೊಟ್ಟೆಯ
ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು ಹಿಂದೂಸ್ತಾನ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ನಮ್ಮ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಗ ಮತ್ತೆ ಸಿಗುವಳೇನೋ.
ಹುಟ್ಟ್ಯಾನ ಸಂಗೊಳ್ಳಿ ಊರಾಗ ಬೆಳೆದಾನ, ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಬಂಟ ಅನಿಸ್ಯಾನ. ಹಾಲುಮತ ಕುಲದಾಗ ಹುಟ್ಟ್ಯಾನ, ಸಂಗೊಳ್ಳಿ ಊರಾಗ ಬೆಳೆದಾನ ಅನಿಸ್ಯಾನ. ತಂದೆ ಬಗಮನ ತಾಯಿ ಕೆಂಚವನ ಕಿರಿಮಗ ರಾಯಣ್ಣ, ಹುಲಿಯಂಗ ಇದ್ದೋ ಚೊಕ್ಕ ಚಿನ್ನ. ಸಂಗೊಳ್ಳಿ ರಾಯಣ್ಣ ಬಂಗಾರದಾವನ, ಸಂಗೊಳ್ಳಿ ರಾಯಣ್ಣ ಬಂಗಾರದಾವನ.
ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ.
ಪಂಚಮಿ ಹಬ್ಬ ಉಳ್ದವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು.
ರಾಜ ಮಂದಿರ. ಹೆಂಗ ಇರಲೆವ್ವ, ಹೆಂಗ ಇರಲೆವ್ವ ತವರ ಮನೆ ಮರೆತ, ಹೆಂಗ ಇರಲೆವ್ವ ತವರ ಮನೆ ಮರೆತ.
ಸವಿಯ ನುಂಡಿ ಸಂಸಾರದಾಗ, ಗಳಿಕೆ ಮಾಡೋ ಅಬ್ಬರದಾಗ, ಹತ್ತಿತಲ್ಲೋ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ. ಹತ್ತಿತಲ್ಲೋ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ. ಗುರುವಿನ ಪಾದ ಇದೆ ಕಡೆಯಂದು, ಬಸವನ ಪಾದ ಇದೆ ಕಡೆಯಂದು ತಿಳ್ಕೊಂಡು ನಡೆಯೋ ನೀ ಮನದಾಗ. ಏನೈತಿ ಜೀವನದಾಗ, ಹೋಗುದೈತಿ ಮನ್.
ಒಳಿತ ಮಾಡು ಮನಸ, ನೀನಿರದು 3 ದಿವಸ, ಉಸಿರು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳತಾರ, ಮಣ್ಣಾಗ ಹೋಳತಾರ.
ಓ, ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಹೊಂಚ ಹಾಕಿ ನೀ ಲಂಚವ ತಿಂತಿ, ಲಬಕ ಲಬಕಾಗಿ ನೀನು ಲಬಾಯಿ ಮಾಡ್ತಿ. ಹೊಂಚು ಹಾಕಿ ನೀ.
ಇದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ ನಯನ ಮಧುರ ಮೌನ.
ಮಿಡಿವ ಹೃದಯ ಇವೆ ಮಾತೇಕೆ? ನಿಂಗಾಗಿ ಹೇಳುವೆ ಕತೆ ನೂರನು, ನಾನೆಂದು ನಗಿಸುವೆ ನಿನ್ನನು.
ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು.
ಜೊತೆಯಾಗಿ ನಡೆವೆ ನಾ ಮರೆಯಲು, ಬಿಡದಂತೆ ಹಿಡಿವೆ ಈ ಕೈ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಾತರಕಿ ಪಲ್ಯ ತಿಂದು ಹರಗ್ಯಾಡಿ ಬಂದಾಗ ಬಡಸಿಕೊಂಡಿದ್ದು ನೀತಿಯೇನ? ಮನಸ ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ ಬರಹೊಳ್ಳಿ. ಮನಸ ತುಡುಗ ಮಾಡಿದ ಕಳ್ಳಿ.
ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ವೇದಘೋಷ ಕತೆ ಸೇರಿಸುತ್ತಿಯ ಬೆಳಗಲಿ, ವೇದಘೋಷ.
ಹಿಂದೆ ಮಾತ್ರ ಬಿಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ.
ಬರಿಗರ್ವದಿಂದ ಮೆರೆದೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ.
ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಯಾರಳಲು ನೀ ಕೇಳಲಿಲ್ಲ, ಯಾರಳಲು ನೀ ಕೇಳಲಿಲ್ಲ. ಊರೊಳಗ ಚೂರು ಬೆಲೆ ಇಲ್ಲ.
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ.